Hello, ನಮಸ್ಕಾರ, ನಾನು Jyothi. Welcome to my channel J V S C vlogs. ಇವತ್ತಿನ ವ್ಲಾಗು ಟ್ರಾವೆಲಿಂಗ್ ವ್ಲಾಗು. ನಾವಿವತ್ತು ಹುಬ್ಳಿಗೆ ಹೋಗ್ತಾ ಇದ್ವಿ. ಹಾಗೆ ಬೆಳಗ್ಗೆ ಎಲ್ಲ ಮನೆ ಕೆಲಸ ಆಯಿತು, ಸ್ನಾನ ಪೂಜೆ, ಟಿಫನ್ ಕೂಡ ಆಯಿತು. ಇವತ್ತು ಟಿಫನ್ಗೆ ಉಪ್ಪಿಟ್ಟು ಉಪ್ಪಿಟ್ಟು ಮಾಡ್ಕೊಂಡು ತಿಂದು ಟೀ ಮಾಡ್ಕೊಂಡು ಕುಡಿದು ಹಾಗೆ ಇವಾಗ ಹೋಗ್ತಾ ಇದ್ವಿ. ಹೋಗ್ತಾ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ಹಾಗೆ ಹುಬ್ಳಿಗೆ ಒಂದು ಕೆಲಸದ ಮೇಲೆ ಹೋಗ್ತಾ ಇದ್ದೀವಲ್ಲ, ಹಾಗಾಗಿ ಹೋಗ್ತಾ ಹೋಗ್ತಾ ಆನ್ the ವೇನಲ್ಲಿ ಶಿಗ್ಗಾಂವ್ ಹತ್ತತ್ರ ಕನಕದಾಸರ ಒಂದು ಹುಟ್ಟೂರು ಬಾಡ, ಅಲ್ಲಿ ದೇವಸ್ಥಾನ ಅದೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದನ್ನು ಈಗಾಗಲೇ ಸಾಮಾನ್ಯವಾಗಿ ಎಲ್ಲರೂ ನೋಡಿರ್ತಾರೆ. ಇವತ್ತು ನನ್ನ ವ್ಲಾಗಲ್ಲಿ ನೀವು ನೋಡ್ತೀರಿ. ಹಾಗೆ ನಾನು ಕೂಡ ಹೋಗ್ಬೇಕಂದ್ರೆ ಹೋಗೋದಕ್ಕಾಗಿರಲಿಲ್ಲ, ಇವತ್ತು ಅಲ್ಲಿ ಹೋಗ್ತಾ ಇದ್ದೀವಲ್ಲ ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಹಾಗೆ ಜೊತೆಗೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೀವು ಕೂಡ ನೋಡಿ. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿಯಾಗಿ ನೋಡಿರಿ. ಹಂಗಂದರೆ ಮಾತ್ರ ಇವತ್ತಿನ ವ್ಲಾಗಲ್ಲಿ ಏನೇನೆಲ್ಲ ಐತಿ ಅಂತ ನಿಮಗೂ ಕೂಡ ಗೊತ್ತಾಗ್ತೈತಿ. ಓಕೆ, ಬನ್ನಿ ಈ ವಿಡಿಯೋನ ಕಂಟಿನ್ಯೂ ಮಾಡೋಣ. ಹಾಗೆ ಹುಬ್ಳಿಗೆ ಹೋಗಿ ಹೋಗ್ತಾ ಹೋಗ್ತಾ ಬಾಡದಲ್ಲಿ ಕನಕದಾಸರ ಒಂದು ದೇವಾಲಯನ ನೋಡಿಕೊಂಡು ಹಾಗೆ ಹುಬ್ಳಿಗೆ ಹೋಗಿ ನಮ್ಮದೊಂದು ಕೆಲಸ ಮುಗಿಸ್ಕೊಂಡು ಹಾಗೆ ವಾಪಸ್ ಬರೋಣ. ಓಕೆ, ಬನ್ನಿ. ಈಗ ಗೊತ್ತಲ್ಲ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋದಕ್ಕೆ ಇಷ್ಟ. ಬನ್ನಿ ಈಗ ಹೋಗ್ಬಿಟ್ಟು ಬರೋಣ.
ಓಕೆ, ನಾವೀಗ ನಮ್ಮ ಮನೆಯಿಂದ ಹೊರಟ್ವಿ. ನಾವು ಹೊರಟಾಗ ನಾವು ಸ್ವಲ್ಪ ಬೇಗನೆ ಹೊರಟ್ವಿ. ಹತ್ತೂವರೆ ಹತ್ತು ಕಾಲೇನ ಆಗಿತ್ತು ನಾವು ಹೊರಟಾಗ, ಮನೆ ಬಿಟ್ಟಾಗ. ದಾರೀಲಿ ಹೋಗ್ತಾ ಹೋಗ್ತಾ ನನ್ನ ಮಗ ಒಂದು ವಿಷಯನ ಹೇಳ್ತಾ ಇದ್ದ. ಏನಪ್ಪ ಅಂದರೆ, ಎಲ್ಲೋ ಆಕ್ಸಿಡೆಂಟ್ ಆಗಿತ್ತಂತೆ ಹೈವೇ ಮೇಲೆ. ಯಾರೋ ಮಾಡಿದ ತಪ್ಪಿಗೆ ಯಾರೋ ಶಿಕ್ಷೆ ಅನುಭವಿಸಿದ್ರು ಅನ್ನೋ ಥರ ಯಾರೋ ಒಬ್ಬ ಬೈಕನ್ನೋನು ಅಡ್ಡ ಬಂದು ಪಕ್ಕದಲ್ಲಿ ಹೋಗ್ತಿದ್ದಂತಹ ಕಾರ್ ಮೇಲೆ ಟ್ರಕ್ ಹತ್ತಿ ಹೋತಂತೆ. ನೋಡ್ರಿ, ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಆಗಲ್ಲ. ಆ ಟ್ರಕ್ಕು ಕಾರ್ ಮೇಲೆ ಹತ್ತಿ ಹೋದ್ರೆ ಅಪ್ಪಚ್ಚಿ ಆಗಿತ್ತಂತೆ ಕಾರು. ಅದ್ರೊಳಗಿದ್ದರಿಬ್ರು ಸ್ಪಾಟ್ ಡೆತ್ ಅಲ್ಲೇ. ನೋಡ್ರಿ, ಇದು ಕೇಳೋದಕ್ಕೆ ರೋಡ್ನಾಗ ಹೋಗೋದಕ್ಕೆ ಭಯ ಆಕತಿ ಕೇಳಿದ್ರೆ. ಅದನ್ನೇ ನನ್ನ ಮಗ ಹೇಳ್ತಾ ಇದ್ದ. ಹೋಗ್ತಾ ಹೋಗ್ತಾ ಅದೊಂದು ವಿಷಯನ ಹೇಳ್ದ. ಆಮೇಲೆ ನೋಡಿ, ಇದು ಶಿಗ್ಗಾಂವ್ ಹತ್ತತ್ರ ಒಂದು ಹಾವೇರಿ ತಡದು ಶಿಗ್ಗಾಂವ್ ಹತ್ತತ್ರ ಬಂದಾಗ ಈ ಹೈವೇದಿಂದ ಏಳು ಕಿಲೋಮೀಟ್ರ್ ಒಳಗಡೆ ಹೋದರೆ ಸಿಗೋವಂಥ ಊರು ಬಾಡ. ಅಲ್ಲಿ ಅದೊಂದು ಕರ್ಲಾಪುರ ಅದು ಇದು ಅಂತ ಒಂದೆರಡು ಮೂರು ಹಳ್ಳಿಗಳು ಬರ್ತಾವು, ಎರಡು ಕಿಲೋಮೀಟ್ರಿಗೊಂದು ಈ ಥರ. ಅವಾದ್ಮೇಲೆ ಬರೋದು ಬಾಡ. ಅಲ್ಲಿ ಹೋಗ್ತಿದ್ದಂತೆ ರೋಡಿಗೆ ಗೊತ್ತಾಗ್ಬಿಡ್ತೈತೆ ಅದು, ಯಾಕಂದರೆ ಕನಕದಾಸರ ಒಂದು ಸ್ಟ್ಯಾಚು ಮಾಡಿದಾರಲ್ಲಿ. ನೋಡ್ರಿ, ಹಳ್ಳಿ ವಾತಾವರಣ ಎಷ್ಟು ಚೆನ್ನಾಗಿರ್ತೈತಿ ಅಂದ್ರೆ ಬೆಳಗ್ಗೆ ಬೆಳಗ್ಗೆನೆ ಈ ಹೈವೇದಿಂದ ನಾವೇನು ಬಾಡ ಹೋಗ್ತೀವಲ್ಲ, ರೋಡು ಒಂಚೂರು ಎಲ್ಲೂ ತೆಗ್ಗು ತೆಂಬ ಆ ಥರ ಏನೂ ಇಲ್ಲ. ಎಷ್ಟು ಚೆನ್ನಾಗಿ ರೋಡ್ ಮಾಡಿದ್ದಾರೆ ಅಂದರೆ ನೀವು ನೋಡ್ಬೋದು ರೋಡ್ ಯಾವ ರೀತಿ ಕಾಣಿಸ್ತಾ ಐತಿ ಅಂತ. ಅಷ್ಟು ಚೆನ್ನಾಗಿತ್ತು ರೋಡು, ಆರಾಮಾಗಿ ಹೋಗ್ಬೋದು. ಬರೀ ಏಳು ಕಿಲೋಮೀಟ್ರು ನಾನು ಹೈವೇದಿಂದ. ಶಿಗ್ಗಾಂವ್ ಅಲ್ಲಿ ಆ ಕ್ರಾಸಿಂದ ಈ ಬರೀ ಎರಡು ಕಿಲೋಮೀಟ್ರ್ ಆಗ್ತೈತೆ, ಅಲ್ಲಿಂದ ಬರೀ ಎರಡು ಕಿಲೋಮೀಟ್ರ್ ಶಿಗ್ಗಾಂವ್. ಹಾಗಾಗಿ ನಾವು ಶಿಗ್ಗಾಂವ್ ನೆನಪು ಅಂತ ನನಗೆ, ಯಾಕಂದ್ರೆ ನಾವು ಕೂಡ ಶಿಗ್ಗಾಂವಲ್ಲಿ ಇದ್ವಲ್ಲ, ಒಂದು ವರ್ಷ ಅಲ್ಲ ಎರಡು ವರ್ಷ ಅಲ್ಲ. ನಾನು ಒಂದನೇ ಕ್ಲಾಸ್ ಇದ್ದಾಗ ನಾವು ಶಿಗ್ಗಾಂವ್ ಹೋಗಿದ್ದು. ಅಲ್ಲಿ ಹೋದ್ಮೇಲೆ ನಂದು ಒಂದನೇ ಕ್ಲಾಸಿಗೆ ನಂದು ಕಾ ಸ್ಕೂಲ್ ಸ್ಟಾರ್ಟ್ ಆಗಿದ್ದು. ಒಂದನೇ ಕ್ಲಾಸಿಂದ ಒಂಬತ್ತನೇ ಕ್ಲಾಸ್ನವರೆಗೂ ನಾನು ಓದಿದ್ದು ಶಿಗ್ಗಾಂವಲ್ಲಿ, ಕನ್ನಡ ಶಾ ಶಿಗ್ಗಾಂವಿ ಕನ್ನಡ ಶಾಲೆಯಲ್ಲಿ ನಾನು ಓದಿದ್ದು. ಹಾಗಾಗಿ ಶಿಗ್ಗಾಂವಿ ಅಂದ ತಕ್ಷಣ ನನಗೆ ನೆನಪಾಗ್ತತಿ. ಬರ್ರಿ, ಈಗ ನಾವು ಬಾಡ ಹತ್ತತ್ರ ಬಂದ್ವಿ ನೋಡ್ರಿ. ಇನ್ನಿನ್ ಇನ್ನೇನೊಂದು ಸ್ವಲ್ಪ ದೂರ ಐತಿ ಅಷ್ಟೇ. ಇದು ಹೋಗ್ತಾ ಅಲ್ಲೊಂದು ದೊಡ್ಡ ಕೆರೆ, ಬಾಡ ಹತ್ರ ಇರುವಂಥ ಇದು ಒಂದು ದೊಡ್ಡ ಕೆರೆ ನೋಡ್ರಿ, ಎಷ್ಟು ಚೆನ್ನಾಗೈತಿ ಅಂತ. ಈ ಈ ಕಡೆ ಪಕ್ಕದಲ್ಲಿ ಹೊಲ ಇದಾವು, ಈ ಕಡೆಗೆ ಕೆರೆ ಐತಿ. ಇದು ಕೆರೆ ದಂಡೆ, ದಂಡೆ ಮೇಲೆ ರೋಡು ಎಷ್ಟು ಚೆನ್ನಾಗಿದೆ ನೋಡ್ರಿ. ಎಲ್ಲ ಹಳ್ಳಿ ಜನ ಹೊಲಕ್ಕೆ ಹೋಗೋ ಹೊಲಕ್ಕೆ ಹೋಗೋದು, ಮತ್ತೆ ದನ ಕರು ಎಲ್ಲ ಬಿಟ್ಕೊಂಡು ಹೊಲಕ್ಕೆ ಹೋಗ್ತಾ ಇದ್ರು, ಚಕ್ಕಡಿ ಹೊಡ್ಕೊಂಡು ಹೊರಕ್ಕೆ ಹೊಲಕ್ಕೆ ಹೋಗ್ತಾ ಇದ್ರು. ಹಳ್ಳಿ ವಾತಾವರಣ ಬೆಳಿಗ್ಗೆ ನೋಡೋದಕ್ಕೆ ಚಂದ ಅಂತ ಹೇಳ್ಬೋದು. ನಾವು ಅಲ್ಲಿ ಹೋದ್ವಿ. ಹೋದ ತಕ್ಷಣ ಫಸ್ಟಿಗೆ ನಾವು ಹೋಗ್ಬಿಟ್ಟಿದ್ದು ಸ್ವಲ್ಪ ಹಿಂಭಾಗಕ್ಕೆ ಹೋಗ್ಬಿಟ್ಟಿದ್ವಿ, ಗೊತ್ತಾಗ್ಲಿಲ್ಲ. ಹಾಗಾಗಿ ಆಮೇಲೆ ಮತ್ತೆ ಒಂದು ಅಜ್ಜನ್ನ ಕೇಳಿದ್ವಿ ಅಲ್ಲಿ, ದನ ಮೇಯ್ಸ್ಕೊಂತ ಕುಂತಿರ್ತಾರಲ್ಲ ಆ ಅಜ್ಜನ ಕೇಳಿದ್ವಿ. ಇಲ್ಲ ಆ ಕಡೆ ಐತಿ ಹೋಗ್ರಿ ಮೇನ್ ಗೇಟು ಅಂತ ಹೇಳಿದ್ರು. ಹಾಗಾಗಿ ಆ ಮೇನ್ ಗೇಟಿಗೆ ಬಂದ್ವಿ. ಎಂಟ್ರೆನ್ಸ್ಗೆ ಬಂದ ತಕ್ಷಣ ಅಲ್ಲಿ ಅರವತ್ತು ರೂಪಾಯಿ, ಒಬ್ರಿಗೆ ಇಪ್ಪತ್ತು ರೂಪಾಯಿ ಟಿಕೆಟ್, ಅರವತ್ತು ರೂಪಾಯಿ ಕೊಟ್ಟು ಟಿಕೆಟ್ ತಗೊಂಡು ನಾವು ಬಂದ್ವಿ ನೋಡ್ರಿ. ಕನಕದಾಸರ ಒಂದು ದೇವಾಲಯ ಅಂತ ಹೇಳ್ಬೋದು. ಈ ಒಂದು ಇದಕ್ಕೆ ಐದು ಕೋಟಿ ಏನೋ ಅದು ಐದು ಕೋಟಿ ದುಡ್ಡನ್ನ ಸ್ಯಾಂಕ್ಷನ್ ಮಾಡಿದ್ರಂತೆ. ಭಾಳ ಚೆನ್ನಾಗಿ ಮಾಡಿದಾರ. ಅವರ ಕೀರ್ತನೆಗಳು, ಅವರ ಕಾವ್ಯ, ಅವರು ರಚಿಸಿದಂತಹ ಕಾವ್ಯಗಳನ್ನ ಅಲ್ಲಿ ಉಲ್ಲೇಖ ಮಾಡಿದ್ದಾರೆ. ಪ್ರತಿಯೊಂದು ಒಳಗಡೆ ಫುಲ್ ಏನೈತಲ್ಲ, ಒಳಗಡೆ ಹೋದ್ಮೇಲೆ ಇಲ್ಲಿಂದ ಇದು ಮೇನ್ ದ್ವಾರ ಬಾಗಿಲು ಇದು. ಇದರಿಂದ ನೆಕ್ಸ್ಟ್ ಮತ್ತೊಂದು ದ್ವಾರ ಬಾಗಿಲು ಬರ್ತೈತಿ. ಅದ್ರ ಒಳಗೆ ಹೋದ್ರೆ ಒಳಗಡೆಗೆಲ್ಲ ಅವರ ಒಂದು ಕೀರ್ತನೆ ಮತ್ತು ಅವರು ರಚಿಸಿದಂತಹ ಕಾವ್ಯಗಳನ್ನ ಅಲ್ಲಲ್ಲಲ್ಲಲ್ಲೇ ಅವನ್ನ ಬೋರ್ಡಲ್ಲಿ ಬರೆದು ಹಾಕಿದಾರ. ಆಮೇಲೆ ಇನ್ನೊಂದೇನಪ್ಪ, ಒಳ್ಳೆ ಟೂರಿಸ್ಟ್ ಪ್ಲೇಸ್ ಅಂತಾನೆ ಹೇಳ್ಬೋದು. ಒನ್ ಡೇ ಪಿಕ್ನಿಕ್ ಆರಾಮಾಗಿ ಹೋಗಿ ಬರ್ಬೋದು, ತುಂಬ ಚೆನ್ನಾಗೈತಿ.
ಪಾದರಕ್ಷೆಗಳನ್ನು ಇಲ್ಲಿಯೇ ಬಿಡಿ.
ನೈಟ್ ಏನಾದರೂ ಅಲ್ಲಿ ಲೈಟ್ ಇದು ಸಾರಿ ನೀರಿಂದು ಏನು ಹೇಳ್ತಾರೆ ಕಾರಂಜಿ ಥರ ಮಾಡಿರ್ತಾರಲ್ಲ ಪಾರ್ಕುಗಳಿಗೆಲ್ಲ, ಆ ಥರ ಒಂದು ನೀರಿಂದು ಕಾರಂಜಿ ಥರ ಮಾಡಿದಾರ. ಆದ್ರೆ ಅವೆಲ್ಲ ಬಂದ್.
ಇದ್ವು, ಬಂದಾಗಿದ್ವು. ಯಾಕಂದ್ರೆ ನೈಟ್ ಏನಾದರೂ ಆಫ್ ಆನ್ ಮಾಡ್ತಾರ ಗೊತ್ತಿಲ್ಲ. ಈಗ ಒಂದು ದಾಟ್ಕೊಂಬಂದ್ವಲ್ಲ, ಅದು ಒಂದು ದ್ವಾರ.
ಚೆನ್ನಾಗೈತಿ ಅಂತ.
ಅದಾದ್ಮೇಲೆ ನೋಡ್ರಿ ಇದು ಒಂದು ಮಹಾದ್ವಾರ. ಈ ಇಲ್ಲಿ ಈ ಬಿಲ್ಡಿಂಗ್ ಏನೈತಲ್ಲ, ಇದ್ರೊಳಗೆ ಇರೋದು ಕನಕದಾಸರ ಅವರು ರಚಿಸಿದಂತಹ ಕವನಗಳು, ಕೀರ್ತನೆಗಳನ್ನು ಅಲ್ಲಿ ಉಲ್ಲೇಖ ಮಾಡಿದ್ದಾರೆ. ಪ್ರತಿಯೊಂದನ್ನು ತೋರಿಸ್ತೀನಿ ನೋಡ್ರಿ. ಹಾಗೆ ಮುಂದ್ಗಡೆ ಇರುವಂಥ ಪಾರ್ಕನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ಅಂದರೆ ಭಾಳ ಚೆನ್ನಾಗಿದೆ, ಪ್ರಶಾಂತವಾದ ವಾತಾವರಣ ಅಂತ ಹೇಳ್ಬೋದು. ಗಲಾಟಿ ಗಜಿ ಬಿಜಿ ಆ ಥರ ಏನೂ ಇಲ್ಲ, ಭಾಳ ಪ್ರಶಾಂತವಾದ ವಾತಾವರಣ.
ಕ್ಯಾಮ್ರಾ ಅದು ಮೊಬೈಲ್ನ ತಕ್ಕೋಬೋದಂತೆ, ಅದು ಕ್ಯಾಮ್ರಾ ಮೊಬೈಲ್ನ ತಕ್ಕೋಬೋದಂತೆ. ಅವೆಲ್ಲ ರಾತ್ರಿ ಆನ್ ಮಾಡಿರ್ತಾರನ, ಚೆನ್ನಾಗಿ ಕಾಣಿಸ್ತವೆ.
ಓಕೆ, ಬರ್ರಿ ಈಗ ಒಳಗಡೆಗೆ ಹೋಗೋಣ. ಈ ಒಂದು ಬಿಲ್ಡಿಂಗ್ ಒಳಗಡೆ ಬಂದ ಬಂದಮೇಲೆ ನಾನು ತೋರಿಸಿದ್ನಲ್ಲ ಆವಾಗಲೇ, ಬಂದಮೇಲೆ ನೋಡ್ರಿ ಅಲ್ಲಿ ಕನಕದಾಸರು ಬರೆದಿ ಬರೆದಂತಹ ಕೀರ್ತನೆಯನ್ನು, ಅವರ ಒಂದು ಕಾವ್ಯ ಕಾವ್ಯ ರಚನೆ ಕೀರ್ತನೆಯನ್ನು ಪ್ರತಿಯೊಂದನ್ನು ಅಲ್ಲಿ ಗೋಡೆ ಮೇಲೆ ಉಲ್ಲೇಖ ಮಾಡಿದ್ದಾರೆ. ಅದರ ಮೇಲ್ಗಡೆನೆ ಅದಕ್ಕೆ ಅದು ಯಾ ಏನನ್ನ ಉಲ್ಲೇಖ ಮಾಡ್ತತಿ ಅನ್ನೋದ್ರ ಬಗ್ಗೆನೇ ಮೇ ಅದ್ರ ಮೇಲೆ ಚಿತ್ರನ ಬಿಡಿಸಿ ಪೇಂಟಿಂಗ್ ಬಿಡಿಸಿ ಕೂಡ ಹಾಕಿದ್ದಾರೆ. ಅದಕ್ಕನುಗುಣವಾಗಿ ಇದು ಐತಿ. ಹಾಗೆ ಓದ್ತಾ ಓದ್ತಾ ನೋಡ್ತಾ ನೋಡ್ತಾ ಹೋದರೆ ಬೇಕಾದಷ್ಟು ಗೊತ್ತಾಗ್ತತಿ. ಅವರ ಕೀರ್ತನೆ ಕೀರ್ತನೆಗಳನ್ನು ಬೇಕಾದಷ್ಟು ನಾವು ಓದಿ ತಿಳ್ಕೊಬೋದು. ಅಲ್ಲಿ ಕೌಂಟರಲ್ಲಿ ಅವರ ಪ್ರತಿಯೊಂದು ಹೆಜ್ಜೆಯ ಯಾವ ರೀತಿ ಕನಕದಾಸರು ಯಾವ ರೀತಿ ಜೀವನದಲ್ಲಿ ಅವರು ಪ್ರತಿಯೊಂದು ಹೆಜ್ಜೆನ ಇಟ್ಕೊಂಡು ಬಂದರು ಅನ್ನೋದನ್ನು ಬರೆದಿರುವಂಥ ಅಲ್ಲಿ ಸಾಹಿತ್ಯ ಪುಸ್ತಕಗಳು ಬಹಳ ಇದ್ವು.
ಏನಿದು ದಾಸ ಆಯಾಸ ಪಟ್ಟವು ಆಸೆಯಿಂದ ನೆನೆಯ ನೆನೆಯಾದಿ ಕೇಶವನನ್ನು ನೆನೆಯದಾಗ.
ಅಲ್ಲಿ ಅವನ್ನ ಕೌಂಟ್ರಲ್ಲಿ ಮಾರ್ತಾ ಇದ್ರು, ನಾವು ಕೂಡ ನೋಡಿದ್ವಿ.
ಏನಿದೆ, ಎಷ್ಟು ಚಂದ ಮಾಡಿದಾರಲ್ಲ ಅದನ್ನು.
ನೋಡ್ರಿ, ಪೇಂಟಿಂಗ್ ತೋರಿಸ್ತಾ ಇದ್ದಾನೆ ಮೇಲ್ಗಡೆ, ಕೆಳಗಡೆ ಏನು ಬರೆದಿದ್ದಾರೋ ಮೇಲ್ಗಡೆ ಪೇಂಟಿಂಗ್ ಕೂಡ ಮಾಡಿದ್ರು.
ದ್ರೋಹಿಗಳ ವಿವರ್ಧಿವ ಪೇಳುವೆನಯ್ಯ.
ಈ ರೀತಿ ಅಲ್ಲಿ ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು.
ಏನೂ ಇಲ್ಲದ ಎರಡು ದಿನದ ಸಂಸಾರ, ಜ್ಞಾನದಲ್ಲಿ ದಾನ ಧರ್ಮವ ಮಾಡಿರಯ್ಯ. ಮಗನಿಲ್ಲದೆ ಗತಿಯೊಂಟು ಜಗದೊಳು, ನಿಗಮಾರ್ಥ ತತ್ವವಿಚಾರದಿ.
ಎಂದಲ್ಲವೇ. ಮರವ ನುಂಗುವ ಹಕ್ಕಿ ಮನೆಯೊಳಗೆ ಬಂದಿದೆ, ಇದರ ಕುರುಹ ಪೇಳಿ ಕುಳಿತಿರುವ ಜನರು. ಸಂಸಾರ ಸಾಗರವನೆಲ್ಲ ತರಿಸುವಿರಿ, ಒಂದು ಸಾರಿ ನಾಮವಂದೇ ಸಾಕು ಮರುಳೆ. ನೇಮವಿಲ್ಲದೆ ಹೋಮವೇತಕ್ಕೆ, ರಾಮನಾಮವಿರದ ಮಂತ್ರವೇತಕ್ಕೆ. ನಡಿ, ನಿನ್ನ ಟೈಮ್ ಐತಿ, ಯಾಕೆ ಹಂಗೆ ಮಾಡ್ತಿ? ಕಾವ್ಯ ಮತ್ತು ಕೀರ್ತನೆ ರಚಿಸುತ್ತಿರುವ ಕನಕದಾಸರು. ಇಲ್ಲಿಂದ ಇದು ನೋಡ್ರಿ, ಅಣ್ಣಾ ನಾಯಕನಾದ ಬೀರಪ್ಪ ಹಾಗೂ ಆತನ ಮಡದಿ ಬಚ್ಚಮ್ಮ ಸಂತಾನ ಭಾಗ್ಯಕ್ಕಾಗಿ ತಿರುಪತಿ ಯಾತ್ರೆ ಕೈಗೊಂಡಿರುವುದು. ಇಲ್ಲಿ ತೋರಿಸ್ಕೊಂತ ಹೋಗ್ಕಂತ ಅಲ್ಲಿ ನೋಡ್ಕೊಂತ ಹೋಗೋಣ. ತಿರುಪತಿ ತಿಮ್ಮಪ್ಪನ ವರಪ್ರಸಾದದಿಂದ ಜನಿಸಿದ ತಿಮ್ಮಪ್ಪ ನಾಯಕ ಕನಕದಾಸ. ಬಾಲ್ಯದಲ್ಲಿ ತಿಮ್ಮಪ್ಪ ನಾಯಕ ಏಕಾಂತ ಹಾಗೂ ಧ್ಯಾನಸ್ಥನಾಗಿರುವುದು. ಕನಕದಾಸರು ಶ್ರೀ ರಂಗನಾಥ ಆದಿಕೇಶವನನ್ನು ಕಾಗಿನೆಲೆಗೆ ಒಯ್ಯುತ್ತಿರುವ ಸಂದರ್ಭ. ವ್ಯಾಸರಾಯರಿಂದ ಕಲಿತ ಕೋಣ ಕೋಣನ ಮಂತ್ರವನ್ನು ಕನಕದಾಸರು ಜನಿಸಿದಾಗ ಪ್ರತ್ಯಕ್ಷವಾದ ಕೋಣ ಕೆರೆಯ ಕಾಲುವೆಗೆ ಅಡ್ಡಿಯಾದ ಬಂಡೆಯನ್ನು ಒಡೆಯುತ್ತಿರುವುದು ಆಂಧ್ರ ಪ್ರದೇಶದಲ್ಲಿ. ದಾಸಶ್ರೇಷ್ಠ ಕನಕದಾಸರನ್ನು ಉಡುಪಿ ಶ್ರೀಕೃಷ್ಣನ ಮಂದಿರದೊಳಗೆ ಬಿಡಲು ಅಡ್ಡಿ ಮಾಡಿದ ಪ್ರಸಂಗ. ಟೈಲ್ಸ್ ಅನ್ನೋದು ಸಭಾಂಗಣನ ಏನಿದೆ?
ಹಂಪೆಯ ಬೆಟ್ಟದ ಮೇಲೆ ವ್ಯಾಸರಾಯರು, ಪುರಂದರದಾಸರು, ಕನಕದಾಸರು ಹಾಗೂ ವಾದಿರಾಜರು ಆಧ್ಯಾತ್ಮ ಚರ್ಚೆಯಲ್ಲಿ ತೊಡಗಿರುವುದು. ತಮ್ಮ ತಮ್ಮ ಭಕ್ತಿಗೆ ಒಲಿದ ಉಡುಪಿ ಶ್ರೀಕೃಷ್ಣನ ದರ್ಶನ ಪಡೆದ ಕನಕದಾಸರು. ನೋಡ್ಕೊಂಬ ಮೇಲೆ ಏನೈತಿ ಅಂತ. ನಾನಿಲ್ಲಿ ಇದು ಕದರಮಂಡಲಗಿ ಕಾಂತೇಶ ಸನ್ನಿಧಿಯಲ್ಲಿ ಮೋಹನ ತರಂಗಿಣಿ ಕಾವ್ಯ ರಚಿಸುತ್ತಿರುವ ಕನಕದಾಸರು. ಕದರಮಂಡಲಗಿ. ತಿರುಪತಿ ತಿಮ್ಮಪ್ಪನ ದರ್ಶನ ಪಡೆಯುತ್ತಿರುವ ಕನಕದಾಸರು. ಮಳೆಗಾಗಿ ಪ್ರಾರ್ಥಿಸುತ್ತಿರುವ ಕನಕದಾಸರು ಡೊಳ್ಳು ಬಾರಿಸುತ್ತಿರುವುದು. ದಾಸಶ್ರೇಷ್ಠ ಕನಕದಾಸರಿಗೆ ದೋಣಿಯಲ್ಲಿ ಅವಕಾಶ ನಿರಾಕರಿಸಿದಾಗ ಬಾಳೆ ಎಲೆಯ ಮೇಲೆ ಕುಳಿತು ಕಾವೇರಿ ನದಿ ದಾಟುತ್ತಿರುವುದು. ಮಹದೇಶ್ವರಪುರ ಎಲ್ಲಿ ಶ್ರೀರಂಗಪಟ್ಟಣ ತಾಲೂಕು. ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಜನರಿಗೆ ತೊಂದರೆ ಕೊಡುತ್ತಿರುವ ಮದಗಜವನ್ನು ಭಕ್ತಿ ಮಾರ್ಗದಿಂದ ಪಳಗಿಸುತ್ತಿರುವ ಕನಕದಾಸರು. ದಾಸಶ್ರೇಷ್ಠ ಕನಕದಾಸರು ಒಂದೇ ಉಸಿರಿನಿಂದ ಶಂಖ ಊದಿ ಅಧಿಕ ಪ್ರಮಾಣದಲ್ಲಿ ಭೂಮಿಯನ್ನು ಉಂಬಳಿಯಾಗಿ ಪಡೆದಾಗ ಕನಕದಾಸರ ಸಾಮರ್ಥ್ಯವನ್ನು ಮೆಚ್ಚಿದ ಆನೆಗೊಂದಿಯ ಅರಸ ಅವರ ಪಾದಕ್ಕೆ ಎರಗಿರುವುದು. ಸತ್ಯವಂತರ ಸಂಘವಿರಲು ತೀರ್ಥವ್ಯಾತಕೆ, ನಿತ್ಯ ಜ್ಞಾನಿಯಾದ ಮೇಲೆ ಚಿಂತೆ ಯಾತಕೆ. ನೋಡಿ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ. ಆರು ಬಾಳಿದರೇನು, ಆರು ಬದುಕಿದರೇನು, ನಾರಾಯಣನ ಸ್ಮರಣೆ ನಮಗಿಲ್ಲ ತನಕ. ಅಜ್ಞಾನಿಗಳ ಕೊಡೆ ಅಧಿಕ ಸ್ನೇಹಕ್ಕಿಂತ ಸುಜ್ಞಾನಿಗಳ ಕೊಡೆ ಜಗಳವೇ ಲೇಸು.
ಕನಕದಾಸರ ದೇವಾಲಯ ನೋಡಿಕೊಂಡು ನಾವು ಅಲ್ಲಿಂದ ಹೊರಟ್ವಿ. ಈ ವಿಡಿಯೋನ ನಾನಿಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. ಹಾಗೆ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ thank you.